ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ mumthas ayodhya ಯಿಂದ. ಸೊ ನಾನೀಗ ಇರುವಂಥದ್ದು ಮಹಂತ್ ಮಣಿ ರಾಮದಾಸ್ ನಗರದಲ್ಲಿ. ಸೊ ನೀವು ನನ್ನ ಹಿಂದೆ ನೋಡ್ತಾ ಇರಬಹುದು, ಬಹಳಷ್ಟು ರೂಮ್ಗಳಿದೆ ಇಲ್ಲಿ. ಅಂದರೆ 22ಕ್ಕೆ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆಯಲ್ಲ, ಸೊ ಅವತ್ತು VIP invitees ಯಾರಿದ್ದಾರೆ, ಸೊ ಅವರಿಗೆ ಉಳ್ಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಸೊ ಟೋಟಲ್ ಆಗಿ 240 ರೂಮ್ಸ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ ಟೋಟಲ್ ಒಂದು 800 ಜನ ಇಲ್ಲಿ ಉಳ್ಕೊಳ್ಬಹುದು. VIPs ಯಾರು ಇನ್ವೈಟೀಸ್ ಇದ್ದಾರೆ, ನಾಳ್ದು ayodhya Rama mandir ಲೋಕಾರ್ಪಣೆಗೆ ಯಾರು VIPs invite ಆಗಿದ್ದಾರೋ, ಸೊ ಅವರೆಲ್ಲರೂ ಕೂಡ ಇಲ್ಲಿ ಬಂದು ಉಳ್ಕೊಳ್ಬಹುದು. ಅಂದರೆ 18, 19, 20, 21, 22ರವರೆಗೆ ಅವರಿಗೆ ಇಲ್ಲಿ ಉಳ್ಕೊಳ್ಳುವಂತಹ ಅವಕಾಶ ಇದೆ. ಎಲ್ಲ ರೀತಿಯಾದಂತಹ ಫೆಸಿಲಿಟೀಸ್ಗಳನ್ನು ಕೂಡ ಮಾಡಿದ್ದಾರೆ. ನಾನು ನಿಮ್ಮನ್ನು ಒಳಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಸೊ ಈ ರೂಮ್ ಒಳಗೆ ಬಂದರೆ, ಸೊ ಇಲ್ಲಿ 3 ಜನರಿಗೆ ಉಳ್ಕೊಳ್ಳುವಂತಹ ಒಂದು ರೂಮ್ ಇದು. ಲೈಟ್ ಫೆಸಿಲಿಟಿ ಇದೆ, ಬೆಡ್ ಇರಬಹುದು, ಬೆಡ್ಶೀಟ್ ಇರಬಹುದು, ಇವನ್ ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ. 24 ಅವರ್ಸ್ ಪವರ್ ಸಪ್ಲೈ ಇದೆ, ಇವನ್ ಹೀಟರ್ಸ್ ಕೂಡ ಕೊಡ್ತಾರೆ. ಅಂತಂದರೆ ಇಲ್ಲಿ ಚಳಿ ಸಿಕ್ಕಾಪಟ್ಟೆ ಇದೆ. ಬೆಳಗ್ಗೆ ನೋಡಿದರೆ 8 ಡಿಗ್ರಿ ಇರುತ್ತೆ, ಇವಾಗ ಮಧ್ಯಾಹ್ನ ಆದರೂ ಕೂಡ ಇನ್ನೂ 12 ಡಿಗ್ರಿಯಲ್ಲಿ ಇದ್ದೀವಿ. ಸೊ ಹೀಟರ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ನೀವು ಇಲ್ಲಿ ನೋಡಬಹುದು, ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ. VIPಸಿಗೆ ಉಳ್ಕೊಳ್ಳೋದಕ್ಕೆ ನಾಳ್ದು 22ನೇ ತಾರೀಕಿನವರೆಗೆ VIPs ಯಾರೆಲ್ಲ ಇನ್ವೈಟೀಸ್ ಇದ್ದಾರೋ, ಸೊ ಅವರೆಲ್ಲರೂ ಕೂಡ ಇಲ್ಲಿ ಉಳ್ಕೊಳ್ಳೋದಕ್ಕೆ ರಾಮ ಜನ್ಮಭೂಮಿ ಟ್ರಸ್ಟ್ ಅವರ ಕಡೆಯಿಂದ ಈ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನಿಮಗೆ ಇನ್ನೊಂದು ರೂಮನ್ನು ತೋರಿಸ್ತೀನಿ, ಒಂದು ನಿಮಿಷ. ಇಲ್ಲಿ ಇದು 4 ಜನರು ಉಳ್ಕೊಳ್ಳುವಂಥ ಒಂದು ರೂಮ್, ನೀವು ನೋಡ್ತಾ ಇರಬಹುದು. ಸೊ 4 ಬೆಡ್ ಇದೆ, ಲೈಟ್ ಫೆಸಿಲಿಟಿ ಇದೆ, ಆಮೇಲೆ ಫ್ಯಾನಿನ ಅವಶ್ಯಕತೆ ಅಂತೂ ಇಲ್ಲ ಇಲ್ಲಿ. ಸೊ ಫ್ಯಾನ್ ಇಲ್ಲ, ಬಟ್ ಹೀಟರ್ ಕೊಡ್ತಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ. ಈಗ ಗಂಟೆ ಎಷ್ಟು? 1:40 ಆಗಿದೆ, ಈಗಲೂ ಕೂಡ ಒಂದು 12 ಡಿಗ್ರಿ ಇದೆ, ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಹೀಟರ್ ಫೆಸಿಲಿಟಿ ಇರುತ್ತೆ, ವಾಶ್ರೂಮ್ ಫೆಸಿಲಿಟಿ ಇದೆ. ಸೊ ಯಾರೆಲ್ಲ ಬರ್ತಾರೋ ಅವರೆಲ್ಲರೂ ಕೂಡ ಇಲ್ಲಿ ಉಳ್ಕೊಳ್ಬೋದು. ಆಮೇಲೆ 22ನೇ ತಾರೀಕಿನಿಂದ, ಸೊ ಇದು ಇಲ್ಲಿ ಯಾರು ಉಳ್ಕೊಳ್ತಾರೆ ಅಂತ ಹೇಳಿದ್ರೆ, ಬೇರೆ ಬೇರೆ ಪ್ರಾಂತದಿಂದ ಯಾರೆಲ್ಲ ಬರ್ತಾರೋ, ಇನ್ವೈಟೀಸ್ ಇದ್ದಾರೋ, ಯಾರೆಲ್ಲ ಇಲ್ಲಿ ರಾಮ ಜನ್ಮಭೂಮಿಯನ್ನು ನೋಡೋದಕ್ಕೆ ಬರ್ತಾರೋ ಅವರು ಇಲ್ಲಿ ಉಳ್ಕೊಳ್ಬಹುದು. ಸೊ VIPs 22nd ವರೆಗೆ ಇರ್ತಾರೆ. ಅದಾದ ನಂತರ ಬೇರೆ ಬೇರೆ ಪ್ರಾಂತದಿಂದ ಬರುವಂಥವರು ಇಲ್ಲಿ ಉಳ್ಕೊಳ್ತಾರೆ. ಸೊ ಇದು ರಾಮ ಜನ್ಮಭೂಮಿ ಟ್ರಸ್ಟ್ ಅವರ ಕಡೆಯಿಂದ ಆಗಿರುವಂತಹ ಫೆಸಿಲಿಟಿ ಎಲ್ಲ VIPsಗಳಿಗೆ. ಸೊ ಇವನ್ ಇಲ್ಲಿ ಹಾಸ್ಪಿಟಲ್ ಫೆಸಿಲಿಟಿ ಇದೆ, ಭೋಜನಾಲಯ ಇದೆ. ಆಮೇಲೆ VIPsಗಳನ್ನ ಇಲ್ಲಿಂದ ರಾಮ ಜನ್ಮಭೂಮಿಗೆ ಕರ್ಕೊಂಡು ಹೋಗೋದು ಕೂಡ ಇವರದೇ ಜವಾಬ್ದಾರಿ ಆಗಿರುತ್ತೆ. ಅವರನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತಾರೆ.
ಏನೇ ಮೆಡಿಕಲ್ ಫೆಸಿಲಿಟಿ ಅದು ಏನೇ ಇದ್ರೂ ಕೂಡ ಎಲ್ಲವನ್ನು ಕೂಡ ಇವರೇ ನೋಡ್ಕೊಳ್ತಾರೆ. ಸೊ ಇಲ್ಲಿ ಟೋಟಲ್ ನೀವು ನೋಡಬಹುದು 240 ರೂಮ್ಗಳಿವೆ. 800 ಜನರು ಇಲ್ಲಿ ತಂಗಬಹುದು. ಸೊ ನೀವು ನೋಡಬಹುದು, ವಿಜುವಲ್ಸ್ ಅನ್ನು ನಾವು ತೋರಿಸ್ತಿದ್ದೀವಿ ನೋಡಿ. ವಾಟರ್ ಫೆಸಿಲಿಟಿ ಇರುತ್ತೆ, ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಇರುತ್ತೆ, ಎಲ್ಲವೂ ಕೂಡ 24/7. ಸೊ ಈಗ ನಾನಿರುವಂಥದ್ದು ಮಹಂತ್ ಮಣಿ ರಾಮದಾಸ್ ನಗರ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ 240 ರೂಮ್ ಹಾಗೆ 6 ನಗರಗಳಲ್ಲಿ ಇದೇ ರೀತಿ ಇಷ್ಟೇ ಫೆಸಿಲಿಟೀಸ್ಗಳು ಮಾಡಿದ್ದಾರೆ ರಾಮ ಜನ್ಮಭೂಮಿ ಟ್ರಸ್ಟ್ ಕಡೆಯಿಂದ. ಇದೇ ರೀತಿ ಟೋಟಲ್ 6 ನಗರಗಳಲ್ಲಿ ಮಾಡಿದ್ದಾರೆ. ಸೊ ಅಂದ್ರೆ ಎಲ್ಲಿಂದೆಲ್ಲ VIPಸ್ಗಳಿಗೆ ಇನ್ವೈಟೀಸ್ ಇದ್ದಾರೋ, ಅಂದ್ರೆ ಯಾರೆಲ್ಲ ಇನ್ವೈಟೀಸ್ ಇದ್ದಾರೋ ಅವರೆಲ್ಲರಿಗೂ ಕೂಡ ಉಳ್ಕೊಳ್ಳೋದಕ್ಕೆ ರಾಮ ಜನ್ಮಭೂಮಿ ಟ್ರಸ್ಟ್ ಅವರ ಕಡೆಯಿಂದ ಇಷ್ಟು ಅದ್ಭುತವಾದಂತಹ ಒಂದು ತಯಾರಿ ಈಗಾಗಲೇ ನಡೆದಿದೆ. ಇನ್ನಷ್ಟು ಇಲ್ಲಿ ಎಂಟ್ರೆನ್ಸ್ ಎಲ್ಲ ಇನ್ನೂ ಕೂಡ ಆಗತ್ತಂತೆ. ಸೊ ಭರದಿಂದ ಕೆಲಸಗಳು ಸಾಗ್ತಾ ಇದೆ. ಸೊ ನೋಡಿದ್ರಲ್ಲ ಹೇಗಿದೆ ರೂಮ್ಸ್ಗಳು, ಹೇಗಿವೆ ಇಲ್ಲಿನ ಫೆಸಿಲಿಟೀಸ್ಗಳು ಹೇಗಿವೆ, ಯಾವ ರೀತಿ ayodhya ಎಲ್ಲರನ್ನ ಕೂಡ ಬರಮಾಡ್ಕೊಳ್ಳೋದಕ್ಕೆ ತಯಾರಾಗಿ ನಿಂತಿದೆ, ರಾಮ ಜನ್ಮಭೂಮಿ ಟ್ರಸ್ಟ್ ಯಾವ ರೀತಿ ತಯಾರು ಮಾಡ್ತಾ ಇದೆ ಅನ್ನುವಂಥದ್ದನ್ನ. ಸೊ ನಿಮಗೇನು ಅನ್ನಿಸ್ತು ಇದನ್ನು ನೋಡಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಜೈ ಶ್ರೀರಾಮ್ ayodhyaಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.